ನಮಸ್ಕಾರ ಸ್ನೇಹಿತರೆ, ನಾಡಿನ ಹೃದಯವಂತ ಹೃದಯ ತಜ್ಞ ಡಾಕ್ಟರ್ ಸಿ ಎನ್ ಮಂಜುನಾಥ್ ನಮ್ಮ ಜೊತೆಗಿದ್ದಾರೆ. ಹೃದಯ ಸಾಮ್ರಾಟ ಅನ್ನುವ ಶಬ್ದವನ್ನು ನಾವು ಕೇಳ್ತೀವಿ. ಹೃದಯ ಸಾಮ್ರಾಟ ಒಂದು ಬಿರುದಾಗುತ್ತೆ, ಆದರೆ ಅಕ್ಷರಶಃ ಹೃದಯವನ್ನು ಆಳ್ದವರು, ಹೃದಯವನ್ನು ಆಳ್ತಿರೋರು, ಹೃದಯಕ್ಕೆ ಸಮಸ್ಯೆ ಆದಾಗ ಹೃದಯದ ನೋವನ್ನು ಅರ್ಥ ಮಾಡಿಕೊಳ್ಳೋರು ಮತ್ತು ಅದರ ಮೂಲಕ karnataka ದಲ್ಲಿ ಒಂದು ದೊಡ್ಡ ದಾಖಲೆಯನ್ನು ಬರೆದಂತಹ ಮಂಜುನಾಥ್ ಅವರು ತಮ್ಮ ಪ್ರೀತಿಯ ತಾವು ಕಟ್ಟಿ ಪೋಷಿಸಿದ ಜಯದೇವ ಹೃದ್ರೋಗ ಆಸ್ಪತ್ರೆಯನ್ನು ಈ ತಿಂಗಳ ಮೂವತ್ತರಿಂದ ಅವರು ಈ ಆಸ್ಪತ್ರೆಯಿಂದ ರಿಟೈರ್ಡ್ ಆಗ್ತಿದ್ದಾರೆ. ಅದು ಒಂದು ರೀತಿಯಲ್ಲಿ ಒಂದು ಯುಗ ಅಂತಲೇ ಕರಿಬೋದೇನೋ ಗೊತ್ತಿಲ್ಲ. ಒಂದು ಒಂದು ಯುಗ ಅಂತಂದರೆ ಅದು ಹೃದಯದ ಯುಗ, ಹೃದಯ ಬಡಿತದ ಯುಗ. ಹಾಗೆಯೇ ನಾಡಿನ ಲಕ್ಷಾಂತರ ಜನರ ಹೃದಯವನ್ನು ಅರಿತು ಆ ಮೂಲಕವಾಗಿ ಒಂದು ಹೊಸ ದಾಖಲೆಯನ್ನು ಸೃಷ್ಟಿಸಿದಂತಹ ಯುಗ. ತಮ್ಮ ಅನುಭವವನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೇನೆ.
ನಮಸ್ಕಾರ.
ಮಂಜುನಾಥ್ ಅವರೇ, ನಿಮ್ಮ ಸಾಧನೆಯನ್ನು ಯಾವ ಶಬ್ದಗಳಲ್ಲಿ ನಾವು ವರ್ಣಿಸ್ಬೇಕು ಗೊತ್ತಿಲ್ಲ. ಯಾಕೆ ಅಂತಂದರೆ ನಿಮ್ಮ ಸಾಧನೆ ಶಬ್ದಗಳನ್ನು ಮೀರಿದ್ದು ಮತ್ತು ನಮ್ಮ ಭಾವನೆಗಳನ್ನು ಕೂಡ ಮೀರಿದ್ದು. ಒಂದು ಯುಗ ಅಂತ ನಾನು ಅದನ್ನು ಕರೀತೇನೆ. ಯಾವ ಯುಗ ಅಂತಂದರೆ, ಹೃದ್ರೋಗ ಅಥವಾ ಹೃದಯಕ್ಕೆ ಸಮಸ್ಯೆ ಉಂಟಾದರೆ ನಮ್ಮ ಹಳ್ಳಿಗಾಡಿನ ಬಡವರು ತಮ್ಮ ಕತೆ ಮುಗೀತು ಎಂದು ನಂಬಿದ್ದ ಕಾಲಕ್ಕೆ, ಅಥವಾ ಕೇವಲ ಆಗರ್ಭ ಶ್ರೀಮಂತರಿಗೆ ಮಾತ್ರ ಹೃದಯ ಚಿಕಿತ್ಸೆ ದಕ್ಕುತ್ತೆ ಅನ್ನುವ ಕಾಲಕ್ಕೆ ತಾವು ಜಯದೇವ ಆಸ್ಪತ್ರೆಯನ್ನ ಜನರ ಆಸ್ಪತ್ರೆಯಾಗಿ ರೂಪಾಂತರ ಮಾಡಿದ್ರಿ. ಅಂದರೆ ಯಾರು ಪ್ರಭಾವವೂ ಇಲ್ಲ, ನೋವಿರೋರು ಬಂದರೆ ಆ ನೋವಿಗೆ ಸ್ಪಂದಿಸೋದ್ರ ಮೂಲಕ ಒಂದು ರೀತಿಯಲ್ಲಿ ನಾಡಿನ ಜನರ ಆರೋಗ್ಯದ ಭವಿಷ್ಯವನ್ನ ನೀವು ಮತ್ತೊಂದು ಸರಿ ಕಟ್ಟಿದ್ರಿ. ಈ ಒಂದು ಛಲ ಮತ್ತು ಸಾಧನೆಯ ಹೆಜ್ಜೆ ಗುರುತು ಇದ್ರ ಬಗ್ಗೆ ಹೇಳ್ಕೊ.
ನಾನು ಎಮ್ ಬಿ ಬಿ ಎಸ್ಸು ಮತ್ತು ಎಮ್ ಡಿ ಮಾಡತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನೀವು ಆಗಲೇ ಹೇಳಿದಾಗೆ ಈ ಹೃದಯಘಾತ ಬಂದರೆ ಅದಕ್ಕೆ ಸರಿಯಾದ ಚಿಕಿತ್ಸೆನೇ ಇರಲಿಲ್ಲ. ಅಂದರೆ ಆಲ್ಮೋಸ್ಟ್ ಅದು ಒಂಥರ ಡೆತ್ ಸೆಂಟೆನ್ಸ್ ಥರನೇ ಇತ್ತು ಹಿಂದೆ ಎಲ್ಲ. ಸೊ ಆವಾಗ ಏನಾಗ್ತಾಯಿತ್ತು ಅಂದರೆ, ಕೆಲವರೆಲ್ಲ ಅಮೇರಿಕಾ ಮತ್ತು ಇಂಗ್ಲೆಂಡಿಂದ ಕೆಲವರು ಹೃದ್ರೋಗ ತಜ್ಞರು ಬರ್ತಾಯಿದ್ರು. ಅವರ ಲೆಕ್ಚರ್ಸ್ನ ನಾವು ಕೇಳ್ತಾಯಿದ್ವಿ. ಆ ಸಂದರ್ಭದಲ್ಲಿ ನಮ್ಗನ್ನಿಸ್ತಾ ಇತ್ತು, ನಮ್ಮ ದೇಶದಲ್ಲೂ ಕೂಡ ಅದು ನಮ್ಮ ರಾಜ್ಯದಲ್ಲಿ ಮುಂದೆ ಒಂದಿನ ಅವಕಾಶ ಸಿಕ್ಕಿದರೆ ಒಂದು ವಿಶ್ವ ದರ್ಜೆಯ ಹೃದ್ರೋಗ ಆಸ್ಪತ್ರೆಯನ್ನು ನಾವು ಕಟ್ಟಬೇಕು, ನಿರ್ವಹಣೆ ಮಾಡಬೇಕು ಕನಸು.
ನಿಮ್ಮ ಕನಸು.
ಹಾಗೆಯೇ ನಮ್ಮ ತಾಯಿಗೂ ಒಂದು ಸರಿ ಸಮ್ ಎದೆ ನೋವಿನ ಸಮಸ್ಯೆ ಇತ್ತು. ಆವಾಗ ನಾವು Fourth M B B S ಅನಿಸುತ್ತೆ ನಾನು. ಸೊ ಅಲ್ಲಿ ಪ್ರೊಫೆಸರಿಗೆ ತೋರ್ಸೋದಕ್ಕೆ ಕಾಯ್ತಾ ಇದ್ದೆ. ಸುಮಾರು ಸಂಜೆ ತನಕ ನೋಡಿದ್ವಿ, ಅದಾಗಲೇ ಇಲ್ಲ. ಅವರು ದೇವ್ರ ದಯೆಯಿಂದ ಈಗಲೂ ಚೆನ್ನಾಗೇ ಇದ್ದಾರೆ, ಏನು ತೊಂದರೆ ಏನಿಲ್ಲ. ಸೊ ಒಂದು ಇ ಸಿ ಜಿ ಮಾಡಲಿಕ್ಕೇ ಆಗಲಿಲ್ಲ. ಸೊ ಆವಾಗ ನನಗನ್ನಿಸ್ತಾ ಇತ್ತು, ಏನು ಈ ಥರ ಆಯ್ತಲ್ಲ, ನಾನೇ ಮುಂದೆ ಒಂದು ದಿನ ನಾನೇ ಹೃದ್ರೋಗ ತಜ್ಞ ಆಗಬೇಕು ಅನ್ನೋದು. ಅಂದರೆ ಇವೆಲ್ಲ ಒಂಥರ ಮನಸ್ಸಿಗೆ. ನಂತರ ಏನಾಯ್ತಿತ್ತು, ಆ ಕಾಲದಲ್ಲಿ ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಹಣ ಇದ್ದವ್ರಿಗೆ ಮಾತ್ರ, ಅಂದರೆ ಅವರು ಐದರ್ ಮಡ್ರಾಸ್ಗೆ ಹೋಗಬೇಕಾಗೋದು ಅಥವಾ ಬಾಂಬೆಗೆ ಹೋಗಬೇಕಾಗೋದು, ಇನ್ನು ಸಾಮಾನ್ಯ ಜನರಿಗೆ ಇರಲಿಲ್ಲ. ಸೊ ಹಾಗಾಗಿ ಈ ಕಾರ್ಡಿಯಾಲಜಿನಲ್ಲಿ ಡಿಗ್ರಿ ಮಾಡಬೇಕು ಅನ್ನುವ ಆಸೆ ಇತ್ತು ನನಗೆ. ಸೊ ನಾನು ಡಿ ಎಮ್ ಕಾರ್ಡಿಯಾಲಜಿನ ನಾನು ಮಣಿಪಾಲಲ್ಲಿ ಮಾಡಿದೆ ನಾನು between nineteen eighty five to eighty eight. ಅದಾದ ನಂತರ ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ ನಾನು ಜಯದೇವ ಹೃದ್ರೋಗ ಸಂಸ್ಥೆಗೆ ಸೇರಿಕೊಂಡೆ. ಆವಾಗ ಹೃದ್ರೋಗ ವಿಭಾಗದಲ್ಲೂ ಕೂಡ ಅಂಥ ಆಧುನಿಕ ಬೆಳವಣಿಗೆಗಳೇನಿರಲಿಲ್ಲ. ಅವಾಗೇನು ಆ್ಯಂಜಿಯೋಪ್ಲಾಸ್ಟಿ ಇರಲಿಲ್ಲ, ಸ್ಟೆಂಟ್ ಇರಲಿಲ್ಲ, ಅಥವಾ ಈ ಬಲೂನ್ ವ್ಯಾಲ್ವೋಪ್ಲಾಸ್ಟಿ ಇರಲಿಲ್ಲ, ಅಥವಾ ಹೃದಯದ ರಂಧ್ರಗಳನ್ನು ಕ್ಲೋಸ್ ಮಾಡತಕ್ಕಂಥ ಡಿವೈಸಸ್ ಇರಲಿಲ್ಲ, ಅಥವಾ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್ ಕೂಡ ಇರಲಿಲ್ಲ ಆಗಿರಲಿಲ್ಲ.
ಅದಂತೂ ಇಲ್ಲೇ ಇಲ್ಲ.
ಅವಾಗೇನಿದ್ದರೂ ಆ್ಯಂಜಿಯೋಗ್ರಾಮ್, ಮ್ಯಾಕ್ಸಿಮಮ್ ಇನ್ವೆಸ್ಟಿಗೇಷನ್ ಅಂದರೆ ಆ್ಯಂಜಿಯೋಗ್ರಾಮು ಮಾಡಿ ನಂತರ ಸರ್ಜರಿಗೆ ಕಳಿಸ್ತಾಯಿದ್ರು. ಸೊ ಆವಾಗ ಸರ್ಜರಿ ಕೂಡ ಬಹಳ ಪ್ರಿಮಿಟಿವ್, ಪ್ರಾಥಮಿಕ ಹಂತದಲ್ಲೇ ಇತ್ತು. ಆವಾಗ ಏನಾಯಿತು, ನಾನು ಅಂದರೆ ಜಸ್ಟ್ ಬೇಸಿಕಲಿ ಎಕ್ಸಾಮಿನೇಷನ್ ಮಾಡೋದು, ಚಿಕಿತ್ಸೆ ಕೊಡೋಂಥದ್ದು. ಆವಾಗ ಜಸ್ಟ್ ತಾನೇ ಎಕೋಕಾರ್ಡಿಯೋಗ್ರಾಮನ್ನು ಟೆಸ್ಟ್ ಬಂದಿತ್ತು. ಆವಾಗ ನಾನು ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಡಬ್ಲ್ಯೂ ಎಚ್ ಒ ಫೆಲೋಶಿಪ್ಪಲ್ಲಿ ನಾನು ಅಮೇರಿಕಾಗೆ ಹೋದೆ, ಬರ್ಮಿಂಗ್ಹ್ಯಾಮ್ ಅಲಬಾಮಾ ಅಂತ. ಅಲ್ಲಿ ಗ್ಯಾರಿ ರೂಬಿನ್ ಅಂತ ಆ ಕಾಲಕ್ಕೆ ಅಲ್ಲಿ ಫೇಮಸ್ ಕಾರ್ಡಿಯಾಲಜಿಸ್ಟು, ಅವ್ರ ಹತ್ರ ಒಂದು ತ್ರೀ ಮಂತ್ಸು ಅಲ್ಲಿ ಅಬ್ಸರ್ವೇಷನಲ್ ಟ್ರೈನಿಂಗ್, ನಾವೇನು ಮುಟ್ಟಂಗಿಲ್ಲ ಅಲ್ಲೇನು.
ಬರೀ ನೋಡೋದು.
ಅಲ್ಲಿಂದ ಬಂದಮೇಲೆ ನನ್ನ ಮನಸ್ಸಿಗೆ ಅಂತ ಆವಾಗ ಜಸ್ಟ್ ಆ್ಯಂಜಿಯೋಪ್ಲಾಸ್ಟಿ ಪ್ರೋಗ್ರಾಮ್ ಶುರುವಾಗಿತ್ತು. ಸೊ ಆವಾಗೇನಾಯಿತು, ಇಲ್ಲಿ ಬಂದ್ವಿ, ಇಲ್ಲೂ ಅದು ನಾವು ಮಾಡಬೇಕು ಅಂತ. ಆದರೆ ನಾನು ಆವಾಗ ಜಸ್ಟ್ ಅಸಿಸ್ಟೆಂಟ್ ಪ್ರೊಫೆಸರ್ ಅನಿಸುತ್ತೆ. ಸೊ ಅದಕ್ಕೆ ಅಡಚಣೆಗಳು, ಇಲ್ಲ ಅದೆಲ್ಲ ಕಷ್ಟ, ಅದಕ್ಕೆ ಹೀಗೆ ಹೀಗೆ ಅಂತ. ಆಮೇಲೆ ನಾವೇನು ಮಾಡಿದ್ವಿ, ಒಂದು ಈ ಬಲೂನ್ ವ್ಯಾಲ್ವೋಪ್ಲಾಸ್ಟಿ ಚಿಕಿತ್ಸೆಯನ್ನು ನಾವು ಪ್ರಾರಂಭ ಮಾಡಬೇಕು. ಹೃದಯದ ಕವಾಟ ಚಿಕ್ಕದಾದಾಗ ಅದಕ್ಕೆಲ್ಲ ಸರ್ಜರಿನೇ ಇದ್ದಿದ್ದು. ಈಗ ಬಲೂನ್ ಮೈಟ್ರಲ್ ವ್ಯಾಲ್ವೋಪ್ಲಾಸ್ಟಿ ಅನ್ನೋದು ಆವಾಗ ತಾನೇ ಬಂದಿತ್ತು. ಇವತ್ತು ಅದು ಹೇಗೆ ಪ್ರಾರಂಭ ಆಯಿತು ಅಂದರೆ, ಇಲ್ಲಿ ಆವಾಗ ಇಲ್ಲಿ ಬಹಳ ಅದಕ್ಕೆ ಒಂದು ಪ್ರತಿರೋಧ ಇತ್ತು, ಯಾಕೆ ಬೇಡ ಅವೆಲ್ಲ ಹೊಸದು ಹಾಗೆ ಹೀಗೆ ಅಂತ ಆಗಿನ ಕಾಲದ ಆಗುತ್ತೋ, ಬಲೂನ್ ಹೊಡೆದೋದ್ರೆ ಅದಾಗ್ಬೋದು ಇದಾಗ್ಬೋದು ಅಂತ.
ಅದು ಸಕ್ಸಸ್ ಏನಾಗುತ್ತೋ ಇಲ್ವೋ ಅಂತ. ಹ್ಞೂ ಓ ಹ್ಞೂ
ಆವಾಗ ಏನು ಮಾಡಿದ್ವಿ, ನಾವೇ ನಮ್ಮ ಸ್ವಂತ ದುಡ್ಡಲ್ಲಿ ಒಂದು ಎರಡು ಮೂರು ಬಲೂನ್ ತರಿಸಿ ಒಂದು ವರ್ಕ್ಶಾಪ್ ಮಾಡಿ ಅದು ಯಶಸ್ವಿ ಆಯಿತು.
ಹಾಂ
ನಂತರ ಅದು ಹಾಗೆ ಮುಂದುವರಿತು, ಅದರಲ್ಲೇ ಸಂಶೋಧನೆ ಆಯಿತು ಚೆನ್ನಾಗಿ.
ಹ್ಞೂ
ಇವತ್ತು ಇಡೀ ವಿಶ್ವದಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಲೂನ್ ಮೈಟ್ರಲ್ ವ್ಯಾಲ್ವೋಪ್ಲಾಸ್ಟಿ ಆಗಿರೋದು ಜಯದೇವ ಹೃದ್ರೋಗ ಆಸ್ಪತ್ರೆ.
ಹ್ಞೂ ಹ್ಞೂ
ಈ ಈ ಚಿಕಿತ್ಸಾ ಕೆ ಇದರಲ್ಲಿ ವ್ಯವಸ್ಥೆಯಲ್ಲಿ ವಿಶ್ವದ ಭೂಪಟದಲ್ಲಿ ಇವತ್ತು ಜಯದೇವ ಆಸ್ಪತ್ರೆ ಇದೆ.
ಹ್ಞೂ
ಇದು ಕಾಯಿಲೆ ಬಡವರಿಗೆ ಜಾಸ್ತಿ. ಇದು ಈ ಮೈಟ್ರಲ್ ಸ್ಟೆನೋಸಿಸ್ ಅಂತ ಕಾಯಿಲೆ ಹೃದಯದ ಎಡಭಾಗದಲ್ಲಿರ್ತಕ್ಕಂಥ ಈ ಕವಾಟ ಕಿರಿದಾದಾಗ ಅದ್ರನ್ನ ನಾವು ಮೈಟ್ರಲ್ ಸ್ಟೆನೋಸಿಸ್ ಅಂತೀವಿ.
ಹಾಂ ಹ್ಞೂ ಹ್ಞೂ
ಅದರಿಂದ ಉಪ್ಸ, ಸುಸ್ತಾಗೋದು ಅಥವಾ ಅಪ್ಪತ್ತಿದ್ರೆ ದಮ್ ಕಟ್ಟದಂಗೆ ಆಗೋದು, ಈ ಥರ ಎಲ್ಲ ಇದೆ.
ಹ್ಞೂ
ಈಗ ನಾವು ಇದೆಲ್ಲ ಮಾಡಿದ ಮೇಲೆ ಒಂದು ಜಪಾನೀಸ್ ಬಲೂನ್ ಅಂತ ಇತ್ತು, ಅದು ಎಕ್ಸ್ಪೆನ್ಸಿವ್, ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಒಂದು.
ಹ್ಞೂ ಹ್ಞೂ
ನಂತರ ಚೈನಾದಿಂದ ಒಂದು ಬಲೂನ್ ಬಂತು, ಅದಕ್ಕೆ ಯಾವುದೇ ಒಂದು ಮಾಹಿತಿ ಇರಲಿಲ್ಲ, ಅದಕ್ಕೆ ವೈಜ್ಞಾನಿಕವಾದಂಥ ಅಧ್ಯಯನ ಇರಲಿಲ್ಲ.
ಹ್ಞೂ
ನಾನೇನು ಮಾಡಿದೆ, ಅವ್ರಿಗೆ ಹೇಳಿದೆ ಒಂದು ಹತ್ತು ಬಲೂನ್ ಕೊಡಿ ನಮಗೆ, ನಾವು ಸ್ಟಡಿ ಮಾಡ್ತೀವಿ. ನಾವು ಹತ್ತು ಬಲೂನಲ್ಲಿ ಒಂದು ನೂರು ಜನಕ್ಕೆ ಮಾಡಿದ್ವಿ. ಜಪಾನೀಸ್ ಬಲೂನು ಇದಕ್ಕೂ ಕಂಪೇರ್ ಮಾಡಿದ್ವಿ, ಇದು ರಿಸಲ್ಟ್ ಚೆನ್ನಾಗಿದೆ, ಇದು ಮೂವತ್ತು ಸಾವಿರ ಅಷ್ಟೇ. ಸೊ ಅಲ್ಲಿಗೆ ಅರವತ್ತು ಸಾವಿರ ಸೇವ್ ಆಗುತ್ತೆ ಪೇಷಂಟ್ಗೆ. ನಂತರ ಅದನ್ನ ಪಬ್ಲಿಷ್ ಮಾಡಿದ್ವಿ. ಸೊ ಹಿಂಗಾಗ್ಬಿಟ್ಟು ಇವತ್ತು ಆ ಚಿಕಿತ್ಸೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಆಯಿತು.
ಕೈಗೆಟಕುವ ದರದಲ್ಲಿ.
ಸೊ ಈಗಾಯಿತು. ನಂತರ ಈ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ದು ಏನಾಯಿತು, ಇಲ್ಲಿ ಅದಕ್ಕೂ ಕೂಡ ಪ್ರತಿರೋಧ ಇರುತ್ತು, ಬೇಡ ಅವೆಲ್ಲ ಯಾಕೆ ಮಾಡೋದು ಹಾಗೆ ಹೀಗೆ. ಕೆಲವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾಡೋರು ಅವಾಗ ಬೆಂಗಳೂರಲ್ಲೇನೆ.
ಹಾಂ ಹಾಂ
ಆವಾಗ ನಮ್ಗನ್ಸೋದು, ನಾವು ಓದಿದ್ದೀವಿ, ಚ ಇಷ್ಟೆಲ್ಲ ಅಧ್ಯಯನ ಮಾಡಿದ್ದೀವಿ, ಎಮ್ ಬಿ ಬಿ ಎಸ್ ಮಾಡಿದ್ದೀವಿ, ಎಮ್ ಡಿ ಮಾಡಿದ್ದೀವಿ, ಡಿ ಎಮ್ ಮಾಡಿದ್ದೀವಿ, ಟ್ರೈನಿಂಗ್ ಇದೆ, ನಾವು ಮಾಡೋಕ್ಕಾಗಲ್ವಲ್ಲ ಆಗಲ್ವಲ್ಲ ಅಂತ ಮನಸ್ಸಲ್ಲೇ ಬೇಸರ.
ಹ್ಞೂ
ಆವಾಗ ತೊಂಬತ್ತ ಐದನೇ ಇಸ್ವಿನಲ್ಲಿ ಒಂದು ಇಂಟರ್ನ್ಯಾಷನಲ್ ಆ್ಯಂಜಿಯೋಪ್ಲಾಸ್ಟಿ ವರ್ಕ್ಶಾಪ್ ಮಾಡಿದೆ ನಾನು ಜಯದೇವದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇಲ್ಲಿರಲಿಲ್ಲ, ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ಸಲ್ಲಿತ್ತು. ಸುಮಾರು ನೂರ ಆರು ಪೇಷಂಟ್ಸ್ಗೆ, ಬಡವರಿಗೆ ಟೋಟಲಿ ಫ್ರೀ.
ಹಾಂ ಹಾಂ ಹಾಂ
ಜೊತೆಗೆ ನಾವು ಕ ಕಲ್ತ್ವಿ
ಮೊದಲನೇ ಮೊದಲನೇ ಪ್ರೋಗ್ರಾಮ್ ಅನ್ಸುತ್ತೆ.
ಮೊದಲನೇ ಪ್ರೋಗ್ರಾಮ್ ಅದನ್ನು ಮಾಡಿದ್ವಿ.
ಹ್ಞೂ
ಅದಕ್ಕೂ ಅಡಚಣೆ, ಅದು ಅವ್ರ ಪರ್ಮಿಷನ್ನು ಇವ್ರ ಪರ್ಮಿಷನ್ನು, ನಾವು ಎಲ್ಲ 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 ಹಾಗೆ ಹೀಗೆ ಅಂದ್ಬಿಟ್ಟು.
ಹ್ಞೂ ಹಾಂ
ಸೊ ಕೊನೆಗೆ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಪೇಷಂಟ್ಸ್ಗೆ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಆಯಿತು, ಅದೆಲ್ಲ ಉಚಿತವಾಗಿ ಆಯಿತು.
ಹ್ಞೂ
ಆ ಸಂದರ್ಭದಲ್ಲಿ ನಾವು ಕಲ್ತ್ವಿ, ನಮ್ಮ ಜೊತೆಗೆ ನಮ್ಮ ಸಹೋದ್ಯೋಗಿಗಳು ಕಲ್ತ್ವಿ ಕಲ್ತ್ವಿ. ಇವತ್ತು ನಮ್ಮ ಜಯದೇವ ಹೃದ್ರೋಗ ಸಂಸ್ಥೆ ಇಡೀ ಇಂಡಿಯಾ ದೇಶದಲ್ಲಿ ಅತಿ ಹೆಚ್ಚು ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡತಕ್ಕಂಥ ಚಿಕಿತ್ಸಾ ಕೇಂದ್ರ ಆಗಿದೆ.
ಹ್ಞೂ ಓಹೋ ಎಷ್ಟು ಎಷ್ಟು ಡಾಕ್ಟರ್ ಎಷ್ಟು?
ಅಂದರೆ ಕಳೆದ ವರ್ಷ ನಾವು ಒಂದೇ ವರ್ಷ ಸುಮಾರು ಅರುವತ್ತು ಸಾವಿರ ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಪ್ರೊಸೀಜರ್ಸನ್ನು ನಾವು ಮಾಡಿದ್ದೇವೆ.
ಹ್ಞೂ ಓಹೋ ಹೋ ಹಾಂ ಹ್ಞೂ ಹ್ಞೂ
ಅದು ಸೊ ನಿರಂತರವಾಗಿ ಇದು ಮಾಡ್ತಾನೆ ಇದ್ದೇವೆ. ನಂತರ ಇನ್ನೊಂದು ಅದೇ ಟೈಮ್ಗೆ ಏನಾಯಿತು, ಒಂದು ಏಷ್ಯಾ ಪೆಸಿಫಿಕ್ ಕಾನ್ಫರೆನ್ಸ್ ಆಯಿತು ಚೆನ್ನೈನಲ್ಲಿ, ಡಾಕ್ಟ್ರು ಸ್ಯಾಮ್ಯುಯಲ್ ಮ್ಯಾಥ್ಯೂ ಅಂತ ಮಾಡಿದರು. ಇವೆಲ್ಲ ಪ್ರಾರಂಭದಲ್ಲಿ. ಆವಾಗೇನಾಯಿತು, ಅವರು ಒಂದು ಐದು ಪೇಷಂಟ್ಸ್ ಬೇಕು ಹಾಗೆ ಹೀಗೆ ಅಂತ ಅಂದರು. ಸೊ ನಾನೇನು ಮಾಡಿದೆ, ಒಂದು ಹತ್ತು ಪೇಷಂಟ್ಸ್ನ, ಅವರು ಹತ್ತು ಪೇಷಂಟ್ಸಲ್ಲಿ ಇನ್ನೂ ಏಳೆಂಟು ಜನ ಚೆನ್ನಾಗಿದ್ದಾರೆ. ಅಂದರೆ ಕಳೆದ ಇಪ್ಪತ್ತೈದು ವರ್ಷ ಆಯ್ತು ಅದೆಲ್ಲ ಮಾಡಿ. ಅವ್ರನ್ನ ಐಡೆಂಟಿಫೈ ಮಾಡಿ ಅಪೋಲೋ ಹಾಸ್ಪಿಟ್ಲಲ್ಲಿ ಆಯ್ತದು. ಸೊ ನಾನು ಅವ್ರ ಜೊತೆನೇ ಟ್ರೈನಲ್ಲಿ ಹೋದೆ, ಆ ಹತ್ತು ಪೇಷಂಟ್ ಜೊತೆನೇ. ಬಡವರೇ ಎಲ್ಲ. ನನಗಿನ್ನೂ ಚೆನ್ನಾಗಿದೆ, ಕೋಲಾರದವ್ರು ಒಂದಿಬ್ಬರು, ಚಿಕ್ಕಬಳ್ಳಾಪುರದವ್ರು ಒಂದಿಬ್ಬರು, then ಯಾವುದೋ ನಾರ್ತ್ ಕರ್ನಾಟಕದವ್ರೊಂದಿಬ್ಬರು, ಬೆಂಗಳೂರವರೊಂದು ಮೂರ್ನಾಲ್ಕು ಜನ, ಎಲ್ಲರನ್ನು ಕರ್ಕೊಂಡು ಹೋದ್ವಿ. ಸೊ ಅಲ್ಲಿ ಹೋದ ಕೂಡಲೇ ಮಾಮೂಲಿ ಅವ್ರಿಗೆ ಎರಡೂವರೆ ಲಕ್ಷ ಆ ಕಾಲಕ್ಕೆ ಕಟ್ಟಿ ಅಂತ ಎಲ್ಲ ಕೊಟ್ಟರು ಅವ್ರಿಗೆ, ಯಾವುದು ಪೇಮೆಂಟ್ ಮಾಡಿ ಅಂತ. ಅವ್ರಿಗೆ ಗೊತ್ತಿಲ್ಲ ಇದು ವರ್ಕ್ಶಾಪ್ ಅಂತ. ಇವರೆಲ್ಲ ಬಂದು ಹೊರಗಡೆ ಬಾಗಿಲಲ್ಲಿ ಬಂದು ನಿಂತಿದ್ದಾರೆ ಹತ್ತು ಪೇಷಂಟ್ಸು. ನಾನು ಸ್ವಲ್ಪ, ನಾನು ಫ್ಲೈಟಲ್ಲಿ ಇಲ್ಲ, ನಾನು ಸ್ವಲ್ಪ ಲೇಟಾಗಿ ಹೋದೆ. ಅವ್ರದ್ದು ಟ್ರೈನಲ್ಲಿ ಹತ್ತಿಸ್ಬಿಟ್ಟು ನಾನು ತಿರ್ಗಾ ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಎಲ್ಲ ಇದ್ದಾರೆ, ಏನು ಸರ್ ನೀವು ಕರ್ಕೊಬಂದಿದ್ದೀರಿ, ಇಲ್ಲಿ ನೋಡಿದರೆ ಕೇಳ. ಕೊನೆಗೆಲ್ಲ ಮಾತಾಡಿ, ಇಲ್ಲ ಇದು ಸ್ಪೆಷಲ್ ಕೇಸು ಹಾಗೆ ಹೀಗೆ ಅಂದ್ಬಿಟ್ಟು ಮಾಡಿಸ್ಕೊಂಡು ಕರ್ಕೊಬಂದ್ವಿ. ಇವತ್ತೇನಾಯಿತು, ನಾವು ಬೇರೆ ರಾಜ್ಯಗಳಿಂದ ಬೇರೆ ದೇಶಗಳಿಂದ ಇಲ್ಲಿ ನಾವು ಉಚಿತವಾಗಿ ಮಾಡ್ತಾಯಿದ್ವಿ. ಅದು ಯಾವ ರೀತಿ ಇದಾಯಿತು ಅಂದರೆ, ಅಂದರೆ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಮಾನ್ಯತೆ ಪಡೆದಿದೆ. ಅಂದರೆ ಸರ್ಕಾರ ಕೂಡ ಕಾಲಕಾಲಕ್ಕೆ ನಮಗೆ ಪ್ರೋತ್ಸಾಹನೂ ಕೊಟ್ಟಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಸರ್ಕಾರದ ಅನುದಾನದಿಂದಲೇ ನಾವು ಈ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೊತೆ ಸುಮಾರು ನಲವತ್ತೈದರಿಂದ ಐವತ್ತು ಸಂಘ ಸಂಸ್ಥೆಗಳು, ದಾನಿಗಳು ನಿರಂತರವಾಗಿ ನಮಗೆ ದೇಣಿಗೆ
ಅಲ್ಲಿಗೆ ಬಂದೆ ಡಾಕ್ಟರ್, ಆ ಪಾಯಿಂಟಿಗೆ ಬಂದೆ. ಅರೆ ಸರ್ಕಾರಿ ಅಂತ ಕರಿತೀನಿ ಇದನ್ನ. ಅರೆ ಸರ್ಕಾರಿ ಸಂಸ್ಥೆಯನ್ನ ಕಟ್ಟೋದು ಅದು ಒಂದು ದೊಡ್ಡ ಸಾಧನೆ. ಸಂಸ್ಥೆಯನ್ನ ಸಮರ್ಥವಾಗಿ ಜನರಿಗೆ ಎಟ್ಕುವ ರೀತಿಯಲ್ಲಿ ಕಟ್ಟೋದು. ಎರಡನೇದು, ಅಗ್ಗದ ದರದಲ್ಲಿ ದೊಡ್ಡ ಚಿಕಿತ್ಸೆಯನ್ನು ಕೊಡೋದು, ಬಡವರಿಗೂ ಕೂಡ ಸಮಸ್ಯೆ ಆಗದೇ ಇರೋ ಥರ ಚಿಕಿತ್ಸೆಯನ್ನು ಕೊಡೋದು. ಅದಕ್ಕೆ ಯಾವ ಥರ ಸ್ಫೂರ್ತಿ ಆಯಿತು, ಅದಕ್ಕೆ ಹೇಗೆ ಈ ಸಂಸ್ಥೆಯನ್ನ ಒಂದು ದೊಡ್ಡ ಎಕ್ಸ್ಪರ್ಟ್ ಸಂಸ್ಥೆಯಾಗಿ ಮಾಡೋದ್ರ ಜೊತೆಗೆ ಅತ್ಯಂತ ಕಡುಬಡವರಿಗೂ ಚಿಕಿತ್ಸೆ ಸರಳವಾಗಿ ಸಿಗೋ ಥರದಂತಹ ವ್ಯವಸ್ಥೆ ಹೇಗೆ ನಿಮಗೆ ಆ ಕನಸು ಮೂಡ್ತು?
ಅಂದರೆ, ನಾನು ನಿರ್ದೇಶಕನಾಗಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಂಡೆ. ಆ ಸಂದರ್ಭದಲ್ಲಿ ಆಸ್ಪತ್ರೆ ಅಕೌಂಟಲ್ಲಿ ಐದು ಕೋಟಿ ರೂಪಾಯಿ ಇತ್ತು, ಉಡ್ಕೋ ಲೋನು ಆರು ಕೋಟಿ ಇತ್ತು. ಸೊ ಅದೇ ಮೈನಸ್ ಆ ಸಂದರ್ಭದಲ್ಲಿ
ಒಂದು ಕೋಟಿ ಮೈನಸ್.
ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋದ್ವಿ, ಗ್ರ್ಯಾಂಟ್ಸ್ ಬೇಕು ಹಾಗೆ ಹೀಗೆ ಅಂತ. ಸೊ ಅವ್ರು ಹೇಳಿದರು, ಏನು ಈ ಥರ ನಾಲ್ಕೈದು ವರ್ಷದ್ದು ಆಡಿಟ್ಟೇ ಆಗಿಲ್ಲ ಆಗಿಲ್ಲ ಕೊಡೋಕ್ಕೆ ಬರೋದಿಲ್ಲ ಆಗಿಲ್ಲ. ನಾನು ಹೇಳಿದೆ, ಈಗ ಜಸ್ಟ್ ನಾನು ಬಂದಿದ್ದೀನಿ, ಒಂದು ಆರು ತಿಂಗಳು ಕಾಲಾವಕಾಶ ಕೊಡಿ ಅಂತ.
ಹ್ಞೂ
ನಾನು ಆವಾಗ ಏನು ಮಾಡಿದೆ, ನಮ್ಮೆಲ್ಲ ಎಂಪ್ಲಾಯೀಸು ಆವಾಗಿದ್ದದ್ದು ನಾನ್ನೂರು ಜನ ಇದ್ದಾರೆ ಅಷ್ಟೇ, ಇವಾಗ ಮೂರುವರೆ ಸಾವಿರ ಜನ ಇದ್ದಾರೆ.
ಹ್ಞೂ ಹ್ಞೂ ಓ ಹೋ ಹೋ ಹ್ಞೂ
ಇವತ್ತು ಅವತ್ತು ನಾಲ್ಕು ನಾನ್ನೂರು ಇದ್ದರು, ಇವತ್ತು ಮೂರುವರೆ ಸಾವಿರ ಇದ್ದಾರೆ.
ಹ್ಞೂ
ನಾನು ನನ್ನ ಎಲ್ಲ ಎಂಪ್ಲಾಯೀಸ್ನ ಕರೆದು ಒಂದು ರಿಕ್ವೆಸ್ಟ್ ಮನವಿ ಮಾಡಿದೆ,
ಹ್ಞೂ
ನಾವೆಲ್ಲ ಸೇರಿ ಒಂದು ದಿನದ ಸಂಬಳವನ್ನು ಕೊಡೋಣ ಸಂಸ್ಥೆಗೆ, ನಂತರ ಬೇರೆಯವ್ರನ್ನ ಕೇಳೋಣ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ಒಪ್ಕೊಂಡ್ರು. ಆಮೇಲೆ ಇನ್ನೊಂದೇನಾಯಿತು, ಸುಮಾರು ಆ ಸಂದರ್ಭದಲ್ಲಿ ಒಂದು ಮೂವತ್ತ ಮೂರು ಈ ವ್ಯಾಜ್ಯಗಳಿದ್ವು, ಕೋರ್ಟ್ ಕೇಸಸ್, ಅಂದರೆ ಸಂಸ್ಥೆ ವರ್ಸಸ್ ಎಂಪ್ಲಾಯೀಸ್.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನೆಲ್ಲ ಕರೆದು ಕೇಳಿ ಇದು ಮಾಡಿ ನೋಡಿ, ನೀವೆಲ್ಲ ವಿಡ್ರಾ ಮಾಡಿಬಿಡಿ ಕೇಸಸ್, ಅದನ್ನು ನಾನು ಸಾಲ್ವ್ ಮಾಡ್ತೀನಿ, ಅದಕ್ಕೆ ಸುಮ್ಮನೆ ಹಣ ಕಟ್ ಖರ್ಚು ಮಾಡಿ ವೇಸ್ಟ್ ಆಗುತ್ತೆ, ಆಮೇಲೆ ಅದರಿಂದ ವಾತಾವರಣನೂ ಹಾಳಾಗುತ್ತೆ.
ಹ್ಞೂ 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 ಹೌದೌದು, ದೊಡ್ಡ ತಲೆನೋವು ಅದು. ಹೌದು, ಹಾಳಾಗುತ್ತೆ.
ಏಕೆಂದರೆ ಇವತ್ತು ಆಸ್ಪತ್ರೆಗಳನ್ನು ಕೇವಲ ಕಟ್ಟಡಗಳಿಂದ ಮತ್ತು ಉಪಕರಣಗಳಿಂದ ಮಾತ್ರ ನಡೆಸೋಕ್ಕಾಗಲ್ಲ, ಒಂದು ಕೆಲಸ ಮಾಡತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕು.
ಅಲ್ಲ, ಮ್ಯಾನ್ ಪವರು ಬೇಕು. ಹ್ಞೂ
ಅಲ್ಲಿ ನಮ್ಮ ಸಹೋದ್ಯೋಗಿಗಳು ಮತ್ತು ಸಿಬ್ಬಂದಿ ವರ್ಗದವರ ಪ್ರೀತಿಯನ್ನು ಸಂಪಾದಿಸಬೇಕು.
ಹಾಂ
ಅವರಲ್ಲಿ ನ ಇದು ನಮ್ಮ ಮನೆ, ಇದು ನಮ್ಮದು ಅನ್ನತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು.
ಹ್ಞೂ
ಸೊ ನಂತರ ಅವರೆಲ್ಲ ಕೊಟ್ಟರು. ಆವಾಗ ಏನಾಯಿತು, ಕೆಲವು ಗೌರ್ಮೆಂಟ್ ಕ್ಯಾಶ್ ರಿಚ್ ಆರ್ಗನೈಸೇಷನ್ ಇದ್ವು.
ಹ್ಞೂ
ಈಗ ಯಾವುದು Hutti gold mines, Mysuru minerals limited, Mysuru then M S I L, then agriculture marketing, so ಆಮೇಲೆ B M T C K, ಎಲ್ಲ ಕಡೆ ಹೋಗಿ ನಾನು ಸ್ವಲ್ಪ ಹಣ ಸಂಗ್ರಹಿಸಲಿಕ್ಕೆ ಶುರು ಮಾಡಿ ಒಂದು ಕಾರ್ಪಸ್ ಫಂಡ್ ಬಿಲ್ಡಪ್ ಮಾಡೋಣ ಅಂತ
ಹಾಂ ಹ್ಞೂ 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 ಹಾಂ ಈಗ ಸಿ ಎಂ ರಿಲೀಫ್ ಫಂಡಿಗೆ ಕೊಡ್ತಾರಲ್ಲ, ಆ ಥರ ಜಯದೇವ ಫಂಡಿಗೆ ಕೊಡೋದು.
ಆ ಥರ. ಹಾಂ, ನಂತರ ಏನಾಯಿತು, ಈ ಆಸ್ಪತ್ರೆಗೆ ಬರತಕ್ಕಂಥ ರೋಗಿಗಳ ಸಂಖ್ಯೆ ಅವಾಗ ಎಷ್ಟು, ಇನ್ನೂರು ಇನ್ನೂರೈವತ್ತಾಯಿತು.
ಹ್ಞೂ ಹ್ಞೂ
ಇವತ್ತು ಪ್ರತಿದಿನ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಬರ್ತಾರೆ.
ಹ್ಞೂ
ಸೊ
ಸೊ ಆವಾಗ ಏನು ಮಾಡಿದ್ವಿ ನಾವು, ಆ್ಯಂಜಿಯೋಗ್ರಾಮ್ ಮಾಡ್ತಾಯಿದ್ವಿ. ಆವಾಗ ಆ ಕಾಲಕ್ಕೆ ಅದೊಂದು ನಾಲ್ಕು ಸಾವಿರ ರೂಪಾಯಿ ಇತ್ತು. ನಾನೇನು ಮಾಡಿದೆ, ಆ್ಯಂಜಿಯೋಗ್ರಾಮ್ ಚಾರ್ಜಸ್ನ ರೆಡ್ಯೂಸ್ ಮಾಡೋಣ ಅಂತ, ಇನ್ನೂ ಬಡವರಿಗೆ ಮಧ್ಯಮ ವರ್ಗದವ್ರಿಗೆ ಅನುಕೂಲ ಆಗಲಿ ಅಂತ. ನನಗೆ ಈ ಫೈನಾನ್ಸ್ ಡಿಪಾರ್ಟ್ಮೆಂಟವ್ರು ಏನು ಡಾಕ್ಟ್ರೆ ಈಗಲೇ ಆರ್ಥಿಕ ಸಮಸ್ಯೆ ಇದೆ.
ಇದರಿಂದ ಹೆಚ್ಚು ಜನರಿಗೆ ನಾವು ಚಿಕಿತ್ಸೆ ಕೊಡಿ, ನಮ್ಮ ಗುಣಮಟ್ಟನ ಇಂಪ್ರೂವ್ ಮಾಡಬೇಕು, ನಮ್ಮ ಸರ್ವೀಸ್ನ ಇಂಪ್ರೂವ್ ಮಾಡಬೇಕು, ನಂತರ ಹೆಚ್ಚು ರೋಗಿಗಳನ್ನ ನಾವು ಆಕರ್ಷಣೆ ಮಾ ಅಟ್ರ್ಯಾಕ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಆವಾಗ ವಾಲ್ಯೂಮ್ ಬಿಲ್ಡಪ್ ಆಗುತ್ತೆ, ವಾಲ್ಯೂಮ್ ಕಮ್ ರೆವಿನ್ಯೂ ಮಾಡಲ್ಲ ಅಂತ.
ಹ್ಞೂ ಹಾಂ
ಸೊ ಆವಾಗ ಏನಾಯಿತು, ಆರೇ ತಿಂಗಳಲ್ಲಿ ಇನ್ನೂರಿದ್ದದ್ದು ರೋಗಿಗಳ ಸಂಖ್ಯೆ ಬರ್ತಿದ್ದವರು ಐನೂರಾಯಿತು, ಆರುನೂರಾಯಿತು ಆರೇ ತಿಂಗಳಿಗೆ.
ಹ್ಞೂ ಹಾಂ
ಆಮೇಲೆ ಏನಾಯಿತು, ನಾವು ಕಡಿಮೆ ಚಾರ್ಜಸ್ ಮಾಡಿ ಅವ್ರಿಗೆ ಕೆಲವೆಲ್ಲ ರಿಯಾಯಿತಿನೂ ಕೊಡ್ತಾಯಿದ್ವಿ.
ಹ್ಞೂ
ಸೊ ಇವತ್ತು ಪ್ರತಿದಿನ ನಾವು ನೂರರಿಂದ ನೂರ ಇಪ್ಪತ್ತು ಆ್ಯಂಜಿಯೋಗ್ರಾಮ್ ಮಾಡ್ತಾಯಿದ್ವಿ ಪ್ರತಿದಿನ.
ಹಾಂ ಹ್ಞೂ
ಎಲ್ಲಿ? ಬೆಂಗಳೂರು ಜಯದೇವದಲ್ಲಿ.
ಹ್ಮ್
ಮೈಸೂರು ಜಯದೇವದಲ್ಲಿ ಪ್ರತಿದಿನ ಐವತ್ತರಿಂದ ಅರುವತ್ತು ಆ್ಯಂಜಿಯೋಗ್ರಾಮ್ ಆಗುತ್ತೆ, ಗುಲ್ ಗುಲ್ಬರ್ಗದಲ್ಲಿ ಮೂವತ್ತಾಗುತ್ತೆ.
ಹ್ಮ್
ಸೊ ಹೀಗಾಗಿ ಸೊ ಈ ರೀತಿ ಇದು ಮಾಡಿದೆ. ನಂತರ ಸುಮಾರು ಬೇರೆ ಬೇರೆ ಎನ್ ಜಿ ಒಸು, ಸಂಘ ಸಂಸ್ಥೆಗಳು, ಈಗ ಅದರಲ್ಲಿ ಲಿಸ್ಟು ಬಹಳ ದೊಡ್ಡದಿದೆ. ಇವತ್ತು ನಮ್ಮ ಅದರಲ್ಲಿ ಅತಿ ದೊಡ್ಡದು ಅಂದರೆ ನಾನು ಯಾವಾಗಲೂ ಅಷ್ಟೇ, ಈ ದೇಣಿಗೆ ಅಥವಾ ದಾನ ಮಾಡ್ತಾರಲ್ಲ, ಅವರು ಕೊಡತಕ್ಕಂಥ ಅಮೌಂಟ್ ಇಂಪಾರ್ಟೆಂಟ್ ಅಲ್ಲ, ಆ ಮನೋಭಾವ ಇಂಪಾರ್ಟೆಂಟು.
ಹೌದು,
ಅದಕ್ಕೆ ಹೇಳ್ತೀವಿ, size of the hand, helping hand is not important, that ಮನೋಭಾವ ಇಂಪಾರ್ಟೆಂಟು. ಹತ್ತೇ ರೂಪಾಯಿ ದಾನ ಮಾಡಲಿ, ಅದು ಅದರ ಅದರಿಂದ ಒಂದು ಒಳ್ಳೆಯ ಉದ್ದೇಶ.
ಹೌದು ಹೌದು,
ಈಗ ಏನಾಯಿತು, ಈಗ ನಮ್ಮದು ಇನ್ಫೋಸಿಸ್ ಫೌಂಡೇಶನ್ನಿಂದ ಸುಧಾಮೂರ್ತಿಯವರು, ನಾರಾಯಣ ಮೂರ್ತಿಯವರು ಒಂದು ವರ್ಲ್ಡ್ ಕ್ಲಾಸ್ ಮುನ್ನೂರೈವತ್ತು ಹಾಸಿಗೆ ಸಾಮರ್ಥ್ಯದ ಬಹಳ ಅದ್ಭುತವಾದಂಥ ಒಂದು ಆಸ್ಪತ್ರೆಯನ್ನು ಕಟ್ಟಿಸ್ಕೊಟ್ಟಿದ್ದಾರೆ.
ಭಾಳ ಅದ್ಭುತವಾಗಿದೆ.
ಈಗ ಅದು ಕೂಡ ಅದು ನವಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ನವಂಬರ್ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು, ಅಂದರೆ ಕಳೆದ ಎರಡು ವರ್ಷದಿಂದ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಅದರಿಂದ ಬಹಳ ಅನುಕೂಲ ಆಗಿದೆ. ಈಗೇನಾಯಿತು, ಇಲ್ಲಿ ಮೊದಲು ಆರುನೂರೈವತ್ತು ಬೆಡ್ ಇತ್ತು, ಈಗ ಅದು ಸೇರಿ ಒಂದು ಸಾವಿರ ಬೆಡ್ಡು. ಒಂದು ಸಾವಿರ ಹಾಸಿಗೆ ಸಾಮರ್ಥ್ಯ ಇರತಕ್ಕಂಥ ಹೃದ್ರೋಗ ಆಸ್ಪತ್ರೆ ಒಂದೇ ಜಾಗದಲ್ಲಿರ್ತಕ್ಕಂಥದ್ದು ಎಲ್ಲೂ ಇಲ್ಲ, ಬಹಳ ವಿರಳ. ಈಗ ಒಟ್ಟಾರೆ ಎರಡು ಸಾವಿರ ಹಾಸಿಗೆ ಸಾಮರ್ಥ್ಯ ಇದೆ ಬೆಂಗಳೂರು, ಮೈಸೂರು, ಕಲಬುರಗಿ.
ಎಷ್ಟಿಂದ ಶುರುವಾಗಿದ್ದಂತೆ?
ಅಂದರೆ
ಮೊದಲು ಕನಿಷ್ಠ ಎಷ್ಟಿತ್ತು ನೀವು ಬಂದಾಗ?
ಅಲ್ಲ, ಮೊದಲು ನಾವು ನಾವು ಬಂದಾಗ ಒಂದು ಮುನ್ನೂರು ಬೆಡ್ ಇತ್ತು, ಎರಡು ಸಾವಿರ ತನಕ ಆಗಿದೆ ಇದು.
ಮುನ್ನೂರಿಂದ ಎರಡು ಸಾವಿರ ತನಕ.
ಸೊ ನಂತರ ಅಲ್ಲೇನಾಯಿತು, ನನಗೆ ಸುಧಾಮೂರ್ತಿಯವರು ಒಂದು ಪ್ರಶ್ನೆ ಕೇಳಿದರು, ನಿಮಗೆ ನಿಮ್ಮ ಅವಧಿ ಎಷ್ಟು ವರ್ಷ ಇದೆ ಅಂತ. ಆ ಸಂದರ್ಭದಲ್ಲಿ ನನ್ನ ಅವಧಿ ಮೂರು ವರ್ಷ ಆಯಿತು. ಹಂಗಾದರೆ ನಾವು ಕಟ್ಕೊಡ್ತೀವಿ, ನಿಮಗೆ ತುಂಬ ವಿಶ್ವಾಸ ಇದೆ, ನಾವು ಮಾಡತಕ್ಕಂಥ ಈ ಏನು ಈ ಆಸ್ಪತ್ರೆ ಕಟ್ಸ್ಕೊಡ್ಬೇಕು ಅಂತಿದ್ದೀವಿ, ಅದು ಸದ್ವಿನಿಯೋಗ ಅಂತ ನಮಗೆ ಖಾತ್ರಿಯಾಗಿ.
ನಿಮ್ಮ ಅವಧಿನಲ್ಲಿ ಆಗಬೇಕದು
ಹಾಂ ಹಾಂ ಅಲ್ದಿದ್ರೆ ಅವ್ರು ಹೇಳಿದರು, ನಿಮ್ಮ ಅವಧಿ ಏನಾದರೂ ಆರು ತಿಂಗಳು ಒಂದು ವರ್ಷ ಆದರೆ ನಾವು ಮಾಡೋದಿಲ್ಲ, ಯಾಕೆಂದರೆ ನಿಮ್ಮ ನಿಮ್ಮ ಆ ಥರ ಇದ್ದು.
ಮಾಡೋದು.
ಸೊ ಹೀಗಾಗಿ ನಂತರ ಹಲವಾರು ಸಂಘ ಸಂಸ್ಥೆಗಳು, Needy Heart Foundation, Rotary Foundation, International Rotary, Dharmasthala Veerendra ಹೆಗ್ಡೆಯವರು ಕೂಡ ಪ್ರತಿ ವರ್ಷ ನಮಗೆ ಇಪ್ಪತ್ತೈದು ಲಕ್ಷ ದಾನ ಕೊಡ್ತಾಯಿದ್ದಾರೆ ಸುಮಾರು ವರ್ಷದಿಂದ. Then ಇದು ಆದಿಪರಾಶಕ್ತಿ ಟ್ರಸ್ಟ್ ಆಗ್ಬೋದು, ರಾಜಸ್ಥಾನ್ ಯೂತ್ ಅಸೋಸಿಯೇಷನ್ ಆಗ್ಬೋದು.
ಹಾಂ,
ಸೊ ಅದು ಲಿಸ್ಟು. ಕೆಲವರೆಲ್ಲ ಏನಾಗಿದೆ ಅಂದರೆ ವಿಲ್ ಬರೆದಿದ್ದಾರೆ, ಜಯದೇವಾಗೆ ಹಣ ಕೊಡಿ ಅಂತ. ಮೊನ್ನೆ ಯಾರೋ ಬಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ಕೊಟ್ಟೋದ್ರು, ಯಾಕೆಂದರೆ ಅವರ ತಾಯಿ ಬರೆದಿದ್ರಂತೆ, ನಂದು ಇದಾದ ಮೇಲೆ ನಾನು ಕಾಲುವ ಆದಮೇಲೆ ನೀವು ಇಷ್ಟು ಹಣನ ಮಂಜುನಾಥ್ ಅವ್ರಿಗೆ ತಲುಪಿಸ್ಬೇಕು.
ಓಹೋ ಓಹೋ,
ಸೊ ಆ ಅದು ಬಹಳ ಒಂದು ದೊಡ್ಡ ಗೌರವ.
ದೊಡ್ಡ ವಿಚಾರ ಡಾಕ್ಟರ್.
ನಂತರ ಇನ್ನು ಕೆಲವೇನಾಗಿದೆ ಇತ್ತೀಚೆಗೆ, ಎಷ್ಟು ಅಂದರೆ ಒಂದು ಆಸ್ಪತ್ರೆ
ಜನ ಬರಬೇಕಾದ್ರೆ ಎರಡು ಮೂರು ನಾಲ್ಕು ಕಾರಣಕ್ಕೆ ಬರ್ತಾರೆ. ಒಂದು, ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ಇರಬೇಕು. ಎರಡನೇದು, ಕೈಗೆಟುಕೋ ದರದಲ್ಲಿರಬೇಕಾಗುತ್ತೆ. ನಂತರ ಇಲ್ಲಿ ಸೇವಾ ಮನೋಭಾವ ಇರಬೇಕಾಗುತ್ತೆ. ನಂತರ ಒಂದು ನಂಬಿಕೆ ಇರಬೇಕು. ಅಂದರೆ ಒಂದು ಆಸ್ಪತ್ರೆ ಬಗ್ಗೆ ಟ್ರಸ್ಟ್ ಅಂತ ಆ ನಂಬಿಕೆ, ಅದು ನಾಲ್ಕೂ ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ಅಂದರೆ ಅದೇ ರೀತಿ ಇವತ್ತು ಹಲವಾರು ಸಂಘ ಸಂಸ್ಥೆಗಳಿಂದ ಮತ್ತು ನಮ್ಮ ಆಂತರಿಕ ಸಂಪನ್ಮೂಲನೂ ಕೂಡ ಚೆನ್ನಾಗಾಗಿದೆ. ಯಾಕೆಂದರೆ ಇವತ್ತು ಜ ಅಂದರೆ ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆ ಅಂದರೆ ಕೇವಲ ಬಡವರಿಗೆ ಮಾತ್ರ, ಅಂದರೆ ಇಲ್ಲದೆ ಇದ್ದವರಿಗೆ, ಏನು ಹಣನೇ ಇಲ್ಲದೆ ಇದ್ದವರಿಗೆ ಮಾತ್ರ ಸರ್ಕಾರಿ ಆಸ್ಪತ್ರೆ ಅಂತ ಯೂಶ್ವಲಿ ಹೇಳ್ತಾರೆ. ಬಟ್ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಗೆ ಶ್ರೀಮಂತರು ಬರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ. ಯಾಕೆಂದರೆ ಇಲ್ಲಿ ಗುಣಮಟ್ಟದ ಚಿಕಿತ್ಸೆ, ಎಲ್ಲ ರೀತಿಯ ಚಿಕಿತ್ಸೆ ಕೂಡ ಆಗುತ್ತೆ. ನೋಡಿ, ಮೊದಲು ನಾವು ಇಲ್ಲಿ ಬಂದಾದ ಮೇಲೆ ಯಾವ ರೀತಿ ಇಲ್ಲಿ ಫಸ್ಟು ಫಾರ್ಮಸಿ ಇರಲಿಲ್ಲ, ಫಾರ್ಮಸಿ ಮಾಡಿದ್ವಿ. ಇಲ್ಲಿ ಒಂದು ಮಾಸ್ಟರ್ ಹೆಲ್ತ್ ಚೆಕಪ್ ಇರಲಿಲ್ಲ, ಮಾಸ್ಟರ್ ಹೆಲ್ತ್ ಚೆಕಪ್ ಆಯಿತು. ನಂತರ ಫುಡ್ ಕೋರ್ಟು ಒಂದು ಆಧುನಿಕ ಫುಡ್ ಕೋರ್ಟ್ ಆಯಿತು. ನಂತರ ಲ್ಯಾಬೆಲ್ಲ ಮಾಡ್ರನೈಸ್ ಆಯಿತು. ನಂತರ ಡಿಲೆಕ್ಸ್ ವಾರ್ಡೆಲ್ಲ ಮಾಡಿದ್ವಿ. ನಂತರ ಸ್ಪೆಷಲ್ ವಾರ್ಡೆಲ್ಲ ನವೀಕರಣ ಆಯಿತು. ಹಾಗೆಯೇ ಟಾಯ್ಲೆಟ್ಸು ಕೂಡ ಮಾಡ್ರನೈಸ್, ಯಾಕೆಂದರೆ ಅದೆಲ್ಲ ಮಾಡಿದ್ವಿ. ನಂತರ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬು ಕೂಡ ಇವತ್ತು ಹದಿನೇಳು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಇದೆ. ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಹದಿನೇಳು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಇರೋದು ಇಡೀ ಇಂಡಿಯಾ ದೇಶದಲ್ಲಿ ಇದು ಒಂದೇ. ಸುಮಾರು ಐವತ್ತು ಎಕೋಕಾರ್ಡಿಯೋಗ್ರಫಿ ಮಿಷಿನ್ಸ್ ಇದೆ. ಸೊ ಈಗ ಹಂಗೆ ಅಂದರೆ ನಾನು ಯಾವ ರೀತಿ ಇದು ಮಾಡಿ
ನಿಮ್ಮ ನಿಮ್ಮ ಈ ಈ ಅವಧಿನಲ್ಲಿ ಎಷ್ಟು ಟ್ರೀಟ್ಮೆಂಟು, ಅಲ್ಲಿ ಏನು ದಾಖಲೆ ಸೃಷ್ಟಿಯಾಗಿದೆ ಅದ್ರ ಬಗ್ಗೆ ನಾವು ಮಾತಾಡೋಣ.
ನಾನು ನಿರ್ದೇಶಕನಾಗಿ ಅಧಿಕಾರ ವಹಿಸ್ಕೊಂಡ ಮೇಲೆ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಶೇಕಡ ಐನೂರರಷ್ಟು ಪ್ರಗತಿಯನ್ನು ಸಾಧಿಸಿದೆ, ಐನೂರರಷ್ಟು ಪ್ರಗತಿ ಸಾಧಿಸಿದೆ. ಕಳೆದ ಹದಿನಾರು ವರ್ಷದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ಹೊರರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೇವೆ. ಎಂಟು ಲಕ್ಷ ಜನರಿಗೆ ನಾವು ಆಪ್ರೇಷನ್ಸು, ಕ್ಯಾತ್ಲ್ಯಾಬ್ ಪ್ರೊಸೀಜರ್ಸು ಎಲ್ಲ ಸೇರಿ ಮಾಡಿದ್ದೇವೆ. ಅಂದರೆ ಬಹಳ ಮುಖ್ಯವಾದದ್ದು, ಈ ಇಷ್ಟು ಲಕ್ಷಾಂತರ ಜನರಿಗೆ ಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ ಹಣಕ್ಕೋಸ್ಕರ ನಾವು ಚಿಕಿತ್ಸೆಯಿಂದ ಅವ್ರನ್ನ ದೂರ ಇಟ್ಟಿಲ್ಲ.
ನಿರಾಕರಿಸಬಾರ್ದು, ಹಣ ಇಲ್ಲ ಅನ್ನೋ ಕಾರಣಕ್ಕೆ.
ನೇರ ಹಾಂ ಅದಕ್ಕೋಸ್ಕರ ನಾನು ಮೂರು ಘೋಷವಾಕ್ಯವನ್ನು ಕೂಡ ನಾವೇ ಒಂದು ಹುಟ್ಟುಹಾಕಿದೆ. ಯಾವ ಘೋಷವಾಕ್ಯ ಎಂದು ಏನು? ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣ ಮುಖ್ಯ, ಮೂರನೇದು ಮಾನವೀಯತೆಗೆ ಮೊದಲ ಆದ್ಯತೆ. ಸೊ ಈ ಘೋಷವಾಕ್ಯ ಅಡಿ ಕೆಲಸ ಮಾಡಿದ್ದೇವೆ. ಅದು ಕೇವಲ ಘೋಷವಾಕ್ಯ ಮಾತ್ರ ಆಗಿಲ್ಲ, ಅದು ಕಾರ್ಯರೂಪಕ್ಕೂ ಬಂದಿದೆ.